ಹಾಯ್ ಫ್ರೆಂಡ್ಸ್, ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಬೆಳಗಿನ ಟೀ ರೆಡಿಯಾಗಿದೆ. ಹಾಗೆ ಇವತ್ತು ನಾನು ಅಕ್ಕಿ ವಡ ಮಾಡ್ತಾ ಇದ್ದೇನೆ. ಕಾಯಿ ವಡ ಅಂತ ಕೂಡ ಹೇಳ್ತಾರೆ. ಹಾಗೆ ಅದನ್ನು ಸಿಂಪ್ಲಾಗಿ ಬೇಗ ಬೇಗ ಹೇಳ್ತೇನೆ. ಲಾಸ್ಟ್ ಟೈಮ್ ಯಾರೋ ಒಬ್ಬರು ರೆಸಿಪಿ ಕೇಳಿದರು. ಇದು ನಾವು ಕಡುಬು ಮಾಡುವಾಗೆ ಮಾಡಿಟ್ಟಿದ್ದೇನೆ ನಾನು. ಬೇಯಿಸಲಿಲ್ಲ, ಕಡುಬು ಮಾಡುವಾಗೆ ಉಂಡೆ ಕಟ್ಟಿಟ್ಟಿದ್ದೇನೆ ನಾನು. ಇದಕ್ಕೆ ಬೆಳ್ತಿಗೆ ಅಕ್ಕಿ ಒಂದು ಗ್ಲಾಸು, ಒಂದು ಗ್ಲಾಸ್ ರೇಷನ ರೇಷನ್ ಬಾಯ್ಲ್ಡ್ ರೈಸ್ ಉಂಟಲ್ಲ ಅದು ಹಾಕಿದ್ದೇನೆ. ಗ್ರೈಂಡ್ ಮಾಡುವಾಗ ತೆಂಗಿನಕಾಯಿ ಕೂಡ ಹಾಕಿದ್ದೇನೆ. ಗಟ್ಟಿಯಾಗಿ ಗ್ರೈಂಡ್ ಮಾಡಬೇಕು. ಆಮೇಲೆ ಬಾಳೆಲೆ ತೆಗೆದು ಬಾಳೆ ಎಲೆ ಬಾಡಿಸಿ ಸ್ವಲ್ಪ ಎಣ್ಣೆ ಹಾಕಿದ್ದೇನೆ. ಆಮೇಲೆ ಇನ್ನೊಂದು ಬಾಳೆ ಎಲೆ ಮೇಲ್ಗಡೆ ಇಟ್ಟು ಪ್ರೆಸ್ ಮಾಡಿದರೆ ಸಾಕು. ಒಮ್ಮೆ ಪ್ರೆಸ್ ಮಾಡಿದರೆ ಸಾಕು. ತುಂಬ ತೆಳುವಾಗಬಾರ್ದು, ಒಂದು ಮೀಡಿಯಮ್ ಹದಕ್ಕೆ. ತುಂಬ ತೆಳುವಾದರೆ ಉಬ್ಬಿ ಬರುವುದಿಲ್ಲ. ಒಮ್ಮೆ ನೋಡಿ ಈ ರೀತಿ ಜಸ್ಟ್ ಒಮ್ಮೆ ಪ್ರೆಸ್ ಮಾಡಿದ್ದೇನೆ ಅಷ್ಟೇ. ನೋಡಿ ಇಷ್ಟು ಇಷ್ಟು ಸಹ ಇದು ಸ್ವಲ್ಪ ತೆಳುವಾಗಿದೆ. ಇದಕ್ಕಿಂತ ಕೂಡ ಚಿಕ್ಕದಾದರೂ ಪ್ರಾಬ್ಲಮ್ ಇಲ್ಲ. ಈ ರೀತಿ ಉಬ್ಬಿ ಬರ್ತದೆ ನೋಡಿ, ಪೂರಿಯಾಗಿ ಉಬ್ಬಿ ಬರ್ತದೆ. ಉಬ್ಬಿ ಬಂದರೆ ತುಂಬಾ ಒಳ್ಳೆಯದಾಗ್ತದೆ. ಉಬ್ಬಿ ಬರದಿದ್ರೂ ಕೂಡ ಪ್ರಾಬ್ಲಮ್ ಇಲ್ಲ, ಏನಾಗೋದಿಲ್ಲ, ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ. ಹಾಗೆ ಇದು ನಮಗೆ ಮೊಟ್ಟೆ ಗ್ರೇವಿ ಜೊತೆಗೆ ತುಂಬಾ ಒಳ್ಳೆಯದಾಗ್ತದೆ. ಹಾಗೆ ಚಿಕನ್ ಗ್ರೇವಿ, ನೀವು ನಾನ್ ವೆಜ್ ತಿನ್ನದವರಾದರೆ ವೆಜ್ ಕುರ್ಮ ಉಂಟಲ್ಲ ಅದರ ಜೊತೆಗೆ ಕೂಡ ಸೂಪರ್ ಆಗಿರ್ತದೆ. ನಮ್ಮ ಮನೆಯಲ್ಲಿ ಎಲ್ಲರಿಗೆ ಕೂಡ ಇದಿಷ್ಟ. ಹಾಗಾಗಿ ಇವಾಗ ನಾನು ಜಾಸ್ತಿಯಾಗಿ ಇದು ಮಾಡ್ತೇನೆ. ಇದು ಹಳೆಯ ಕಾಲದ ರೆಸಿಪಿ. ನಮ್ಮ ಮನೆಯಲ್ಲಿ ಜಾಸ್ತಿಯಾಗಿ ಈ ಒಂದು ತಿಂಡಿ ಮಾಡ್ತಾಯಿದ್ರು, ಮೊದಲಿಂದವೇ ಮಾಡ್ತಾಯಿದ್ರು. ಮೊದಲೆಲ್ಲ ಮದುವೆಯಾದ ಹೊಸದರಲ್ಲಿ ಅಳಿಯ ಮನೆಗೆ ಬರುವಾಗ ಈ ಒಂದು ತಿಂಡಿ ಮಾಡ್ತಾಯಿದ್ರು. ನನಗೆ ನೆನಪು ಈ ಒಂದು ತಿಂಡಿ ಮಾಡ್ತಾಯಿದ್ರು ಅಂತ. ಹಾಗೆ ಮೊದಲು ನಾನು ಇಲ್ಲಿ ಮಾಡ್ತಾ ಇಲ್ಲ ಆಯಿತು. ಒಂದು ಲಾಸ್ಟ್ ಟೈಮ್ ಮಾಡಿದೆ ಒಂದು ಎರಡು ಸಲ. ಅದರ ನಂತರ ನನ್ನ ಯಜಮಾನರಿಗೆ ಕೂಡ ತುಂಬ ಇಷ್ಟ ಆಯಿತು ಈ ತಿಂಡಿ. ಹಾಗೆ ಅವರು ಇಷ್ಟಪಟ್ಟು ತಿಂತಾರಲ್ವ ಅಂತ ಇವಾಗ ಸ್ವಲ್ಪ ಜಾಸ್ತಿ ಮಾಡ್ತೇನೆ ನಾನು. ಹಾಗೆ ಇದೊಂದು ಸ್ಪೆಷಲ್ ಮೊಟ್ಟೆ ಗ್ರೇವಿ ನನ್ನ ಓನ್ ಸ್ಟೈಲಲ್ಲಿ ನಾನು ಮಾಡಿದ್ದೇನೆ. ಹಾಗೆ ಇದು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ ನಮ್ಮ ಮನೆಯಲ್ಲಿ. ಹಾಗಾಗಿ ಈ ವಡ ಮಾಡುವಾಗ ನಾನು ಮೊಟ್ಟೆ ಗ್ರೇವಿ ಕೂಡ ಮಾಡ್ತೇನೆ ಇವಾಗ. ಹಾಗೆ ಮಧ್ಯಾಹ್ನಕ್ಕೆ ಇವತ್ತು ನಾನು ಬಂಗುಡೆ ಮೀನು ತೆಗೆದಿದ್ದೇನೆ. ಬಂಗುಡೆ ಪುಳಿ ಮುಂಚಿ ಮಾಡುವ ಅಂತಿದ್ದೇನೆ. ಸ್ವಲ್ಪ ಪುಳಿ ಮುಂಚಿ ಮತ್ತು ಸ್ವಲ್ಪ ಫ್ರೈ ಕೂಡ ಮಾಡುವ ಅಂತ. ಮಕ್ಕಳಿಗೆ ಫ್ರೈ ಆದರೆ ಸ್ವಲ್ಪ ಇಷ್ಟಪಟ್ಟು ತಿಂತಾರೆ. ಪುಳಿ ಮುಂಚಿ ಕೂಡ ತಿಂತಾರೆ, ತಿನ್ನೋದಿಲ್ಲ ಅಂತ ಏನಿಲ್ಲ. ನನಗೆ ಇವಾಗ ಕತ್ರಿಯಲ್ಲಿ ಕಟ್ ಮಾಡಿ ಅಭ್ಯಾಸ ಆಗಿ ಮೀನು ಕತ್ತಿಯಲ್ಲಿ ಕಟ್ ಮಾಡಲಿಕ್ಕೆ ಆಗೋದೇ ಇಲ್ಲ.
ಮಸ್ತ್ ಕರ್ಮ
ಕತ್ರಿಯಲ್ಲಿ ತುಂಬ ಒಳ್ಳೆಯದಾಗ್ತದೆ. ನಾನೊಂದು ಆರು ವರ್ಷ ಆಯಿತು ಈ ಕತ್ರಿ ತೆಗೆದು. ಒಳ್ಳೆಯದಿದೆ ಕತ್ರಿ. ಫ್ಲಿಪ್ಕಾರ್ಟಿಂದ ಏನೋ ತೆಗೆದದ್ದು ಈ ಕತ್ರಿ. ಚಾರ್ಲಿ ಕೂಡ ಕೂತ್ಕೊಂಡಿದ್ದಾನೆ ಮೀನು ಕಟ್ ಮಾಡುವಾಗ. ಕೆಲವೊಂದು ಮೀನಿನ ತಲೆ ತಿಂತಾನೆ, ಕೆಲವೊಂದು ತಿನ್ನೋದಿಲ್ಲ ಅವನು.
ಇಲ್ಲ ಚಾರ್ಲಿ, ಬಾ. ಚಾರ್ಲಿನ ಪ್ಲೇಟ್ ಉಂಡು.
ಉಂಡ.
ಚಾರ್ಲಿ.
ನಾನು ಬಂಗುಡೆ ಪುಳಿ ಮುಂಚಿ ಮಾಡಲಿಕ್ಕೆ ಗ್ರೈಂಡ್ ಮಾಡಲಿಕ್ಕೆ ಹಾಕಿದ್ದೇನೆ. ಅದರ ಸೌಂಡ್ ನಿಮಗೆ ಕೇಳಿಸ್ತಾ ಇರ್ಬೋದು, ಗ್ರೈಂಡರ್ ಇದು.
ಸಮಿತಿನ ಮುಖಕ್ಕೆ ಹಾಕ್ಬೇಕಾ?
ಯಾ ಪಾಡುವೆ
ನಾವು ಲೂಡೋ ಆಟದಲ್ಲಿ ಬ್ಯುಸಿಯಾಗಿದ್ದೇವೆ.
ಅಮ್ಮ ಮೂರು ಸಾಧ್ಯ ಆಯ್ತಾ?
ಹಾ,
ಚಲ್ಲು ಅಲೆ ತೂಲೆ ಪಾಪ
ಫುಲ್ಲು ಚಂಡಿ ಆತೇನಾ? ಈ ಒಂದಾದ ಮುಸುಂಟು ಕರಿಬುರ ಆತ.
ಆಯೆ ಆಗ ಬೋತು ತೋಜು ಇಂದ ಬರ ಚಾಲು ಚಾಲು ಬಲ
ಚಲಿ ಬಲ ಬಾ. ಗಂಟೆ ಹನ್ನೊಂದಾಯಿತು. ಹೌದು, ಹನ್ನೊಂದಾಯಿತು. ಜೋರು ಮಳೆ, ಸಿಡ್ಲು ಮತ್ತೆ ಮಳೆ.
ಯಾಂದದ್ದು ಇಂಚು ಇಂಚ ಇಂಚ
ಕರೆಂಟ್ ಹೋಗಿದೆ ಇಲ್ಲಿ. ಚಾರ್ಜಿಂಗ್ ಲೈಟ್ ಒಂದು ಮಿನಿ ಮಿನಿ ಆಗ್ತಾ ಉಂಟು.
ಯವ್ವಾ ನೀನು
ಚಾರ್ಲಿಗೆ ಚಳಿ ಆಗ್ತದೆ ಅಂತ ನಾವು ಎದ್ದು ಬಂದದ್ದು ಇವಾಗ.
ಇಂಚ ಇಂಚ.
ನಾವು ಮಲಗಿದ್ವಿ, ಚಾರ್ಲಿಗೆ ಚಳಿ ಆಗ್ತದೆ ಅಂತ ನಾವು ಎದ್ವಿ. ಅವನಿಗೆ ಚಳಿ ಸಹಿಸ್ಲಿಕ್ಕೆ ಆಗೋದಿಲ್ಲ. ನಾಯಿಗಳಿಗೆ ಹಾಗೆ ತುಂಬ ಚಳಿ ಸಹಿಸ್ಲಿಕ್ಕೆ ಆಗೋದಿಲ್ಲ. ಮತ್ತು ಚಾರ್ಲಿಗೆ ಸಿಟೌಟ್ನಲ್ಲೇ ಆಗಬೇಕು. ಎಲ್ಲಿ ನಾವು ಅವನಿಗೆ ಪ್ಲೇಸ್ ಮಾಡಿ ಕೊಟ್ಟರು ಕೂಡ ಅವನಿಗೆ ಇಷ್ಟ ಆಗೋದು ಸಿಟೌಟಲ್ಲಿ. ಇಲ್ಲದಿದ್ದರೆ ಬೊಬ್ಬೆ ಹಾಕ್ತಾ ಇರ್ತಾನೆ, ನಮಗೆ ನೆಮ್ಮದಿಯಾಗಿ ಕೂತ್ಕೊಳ್ಳಿಕ್ಕೆ ಬಿಡುವುದಿಲ್ಲ. ಸಿಟೌಟಲ್ಲಿ ಆದರೆ ತೊಂದರೆ ಇಲ್ಲ ಅವನಿಗೆ. ಯಾಕೆ ಅಂತ ಹೇಳಿದರೆ ಸಿಟೌಟಲ್ಲಿ ಆದರೆ ಯಾರಾದರೂ ಬಂದರೆ ಕಾಣಿಸ್ತದಲ್ವ ಕರೆಕ್ಟಾಗಿ, ಅದಕ್ಕೋಸ್ಕರ ಅವನಿಗೆ ಸಿಟೌಟಲ್ಲಿ ಕೂತ್ಕೊಳ್ಬೇಕು. ಹಾಗೆ ಹಾಗೆ ಮತ್ತು ಅವನಿಗೆ ಚಳಿ ಆಗ್ತದೆ ಅಂತ ಅವರ ಹಳೆಯ ಶರ್ಟನ್ನು ತೆಗೆದು ಹಾಕ್ತಾ ಇದ್ದೇವೆ. ನೆಕ್ಸ್ಟ್ ಡೇ ಇಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೆ. ನಿನ್ನೆ ಮಳೆ ಗುಡುಗು ಎಲ್ಲ ಆಗಿ ಕರೆಂಟು ಕೂಡ ಇಲ್ಲ ಆಯಿತು. ಮತ್ತು ಆಮೇಲೆ ಬಂತು ಕರೆಂಟ್. ನಿನ್ನೆ ತುಂಬಾ ಗುಡುಗು ಗುಡುಗುತ್ತಾ ಇತ್ತು. ಹಾಗೆ ತುಂಬ ಜನರು ಲಾಸ್ಟ್ ವಿಡಿಯೋ ನೋಡಿ, ಸಮಿತ್ನ ವಿಡಿಯೋಸ್ ನೋಡಿ ಎಲ್ಲರಿಗೂ ಕೂಡ ತುಂಬ ಬೇಸರ ಆಗಿ ತುಂಬ ಜನರು ಕಮೆಂಟ್ಸ್ ಮಾಡಿದ್ದಾರೆ. ಎಲ್ಲರೂ ನನ್ನ ಮಗನ ಬಗ್ಗೆ ಕಾಳಜಿ ವಹಿಸೋದಕ್ಕೆ thank you so much. ತೋರಿಸ್ತೇನೆ ಇವಾಗ ಹೇಗಾಗಿದ್ದಾನೆ ಅಂತ ನೋಡಿ. ಹೀಗೆ ಆಗಿದೆ, ಸಿಪ್ಪೆಲ್ಲ ಜಾರಿ ನೋಡುವಾಗ ಏನೋ ಒಂಥರ ಆಗ್ತದೆ. ತುಂಬ ಜನರು ನನ್ನದಕ್ಕೆ ಕೂದಲನ್ನ ಈ ರೀತಿ ಕವರ್ ಮಾಡೋದು. ಆದರೆ ಸಹ ಕೇಳ್ತಾರೆ, ಹೊರಗಡೆ ಯಾರಾದರೂ ನೋಡಿದರೆ ಕೇಳ್ತಾರೆ ಏನಾಯಿತು ಏನಾಯಿತು ಅಂತ. ವಿಡಿಯೋದಲ್ಲಿ ನೋಡಿದವರಿಗೆ ಗೊತ್ತಿದೆ ಏನಾಗಿದೆ ಅಂತ. ಹಾಗೆ ಈ ರೀತಿ ಕವರ್ ಮಾಡುವಾಗ ಗೊತ್ತಾಗೋದಿಲ್ಲ. ನಾನು ಅದಕ್ಕೆ ಎಣ್ಣೆ ಹಾಕಿದ್ದೇನೆ ಇವಾಗ. ಇದು ದೇವರ ಪ್ರಸಾದ ಹಾಕಿದ್ದು, ಕೊರಗಜ್ಜನ ಪ್ರಸಾದ. ಬೇನೆಂಡೆ ನೋವೇನಿಲ್ಲಂತೆ ಅವನಿಗೀಗ. ಮತ್ತೆ ಅಷ್ಟಾದದ್ದು ಪುಣ್ಯ ಅಂತ ಹೇಳ್ಬೋದು. ಕಣ್ಣಿಗೆಲ್ಲ ಬೀಳ್ ಬೀಳ್ತಿದ್ರೆ ಮತ್ತೆ ಕೂಡ ಪ್ರಾಬ್ಲಮ್ ಆಗ್ತಾ ಇತ್ತು. ದೇವರ ದಯೆ ಅಂತ ಹೇಳ್ಬೋದು, ಅಷ್ಟಕ್ಕೆ ಆದದ್ದು. ಹಾಗೆ ಸ್ವಲ್ಪ ದಿವಸ ಇರ್ಬೋದು ಕಲೆ, ಆಮೇಲೆ ಹೋಗ್ಬೋದು. ಮತ್ತೆ <clears throat> ಸುಟ್ಟ ಗಾಯ ಎಲ್ಲ ಪಕ್ಕ ಕಲೆ ಹೋಗುದಿಲ್ಲ. ನನ್ನದು ನನಗೆ ಬಿಸಿ ನೀರು ಬಿದ್ದದ್ದು ನೋಡಿ, ಇಲ್ಲಿ ಕಾಣಿಸ್ತದ ಗೊತ್ತಿಲ್ಲ ನಿಮಗೆ, ಕಾಣಿಸ್ಲಿಕ್ಕಿಲ್ಲ ಇವಾಗ.
ಇಲ್ಲಿ ಒಂದು ಲೈಟಾಗಿ <clears throat> ಸ್ವಲ್ಪ ಕಲೆ ಉಂಟು, ಈ ಒಂದು ಪೋರ್ಷನಲ್ಲಿ ಲೈಟಾಗಿ ಇವಾಗಲೂ ಕಲೆ ಉಂಟು. ಹಾಗೆ <clears throat> ಕೆಲವು ಸಲ ಹೋಗ್ತದೆ, ಹೇಳಲಿಕ್ಕೆ ಆಗುದಿಲ್ಲ. ನನ್ನ ತಂಗಿಯ ಇಲ್ಲಿ ಬಿದ್ದಿತ್ತು ಸ್ವಲ್ಪ ಈ ಸೈಡ್, ಇವಾಗ ಕಂಪ್ಲೀಟ್ <clears throat> cover ಆಗಿದೆ ಅದು. ಹಾಗೆ ಇನ್ನು ಮಧ್ಯಾಹ್ನದ ಅಡಿಗೆ ಆಗಬೇಕು. ನಮಗೆ ಸೋರೆಕಾಯಿ ಸಿಕ್ಕಿದೆ, ನಮ್ಮ ಹತ್ತಿರದ ಮನೆಯವರು ಕೊಟ್ಟದ್ದು. ಎರಡು ದಿವಸ ಮೊದಲು ಇನ್ನೊಬ್ರು ಬದನೆ ಮತ್ತೆ ಬೆಂಡೆಕಾಯಿ ಕೊಟ್ಟಿದ್ರು. ನಮಗೆ ಮನೆಯಲ್ಲಿ ಆದದ್ದು ತುಂಬ ಫ್ರೆಶ್ ಇರ್ತದಲ್ವ, ಮತ್ತೆ ಯಾವುದೇ ರಾಸಾಯನಿಕ ಪದಾರ್ಥಗಳು ರಾಸಾಯನಿಕ ಪದಾರ್ಥಗಳು ಯೂಸ್ ಮಾಡೋದಿಲ್ಲ, ಹಾಗಾಗಿ ಫ್ರೆಶ್ ಆಗಿ ತಿನ್ಬೋದು ಇದೆಲ್ಲ ಸಿಕ್ಕಿದ್ರೆ. ಇದು ತುಂಬ ಹೆಲ್ತಿಗೆ ಒಳ್ಳೇದು, ಮಾತ್ರ ಕೆಲವರಿಗೆ ಇದು ಇಷ್ಟ ಆಗೋದಿಲ್ಲ, ಇದು ಒಂಥರ ಸಪ್ಪೆ ಸಪ್ಪೆ ಅಲ್ವಾ, ಆದರೆ ಇದರ ಸುಕ್ಕ ಒಳ್ಳೇದಾಗ್ತದೆ. ಮತ್ತೆ ಪಾಯಸ, ನಾನೊಮ್ಮೆ ಇದರ ಪಾಯಸ ಮಾಡಿದ್ದೇನೆ, ಸೋರೆಕಾಯಿ ಪಾಯಸ ತುಂಬ ಟೇಸ್ಟ್ ಆಗಿದೆ. ಹಾಗಾಗಿ ಅರ್ಧ ನಾನು ಸುಕ್ಕ ಮಾಡಿ ಅರ್ಧ ಇನ್ಯಾವಾಗಾದ್ರೂ ನಾಳೆ ನಾಳೆ ಮಾಡೋದಿಲ್ಲ, ನಾಳೆ ಒಂದು ಫಂಕ್ಷನಿಗೆ ಹೋಗ್ಲಿಕ್ಕುಂಟು, ಪಾಯಸ ಮಾಡಬೇಕು. ಆಮೇಲೆ ಇದುಂಟಲ್ವಾ, ಜಾಂಡಿಸ್ ಕಾಯಿಲೆ ಇರುವವರಿಗೆಲ್ಲ ತುಂಬ ಒಳ್ಳೇದು. ಮಂಜಪಿತ್ತ ಅಂತ ಹೇಳ್ತಾರಲ್ವ, ಹಳದಿ ಕಾಯಿಲೆಗೆ ಇದು ತಿಂದರೆ ತುಂಬ ಒಳ್ಳೇದು. ಹಾಗೆ ಇದು ಹೆಲ್ತಿಗೆ ಒಳ್ಳೇದು. ಹಾಗೆ ನಿನ್ನೆಲ್ಲ ನ್ಯೂಸ್ ಎಲ್ಲ ಎರಡು ದಿವಸದಲ್ಲೆಲ್ಲ ನೋಡಿರ್ಬೋದು, ಕಾಶ್ಮೀರದಲ್ಲಿ ಆದ ಘಟನೆ ತುಂಬ ಬೇಸರ ಆಯಿತು. ಅದರಲ್ಲಿ ಒಂದು ಫ್ಯಾಮಿಲಿ ಮೂರು ದಿವಸ ಏನೋ ಮದುವೆ ಆಗಿತ್ತು ಪಾಪ. ಮದುವೆ ಆಗಿ ಮೂರು ದಿವಸ ಆಗಿ ಅವರು ಹನಿಮೂನಿಗೆ ಅಂತ ಹೋಗಿದ್ರಲ್ವ ಕಾಶ್ಮೀರಕ್ಕೆ. ಅಲ್ಲಿ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಎಕ್ಸ್ಪೆಕ್ಟ್ ಮಾಡಿರ್ಲಿಕ್ಕಿಲ್ಲ ಈ ರೀತಿ ಆಗ್ಬೋದು ಅಂತ. ನಿಜವಾಗ್ಲೂ ತುಂಬ ಒಂಥರ ಬೇಸರ ಆಯಿತು. ನಾನೆಲ್ಲ ಬೇರೆಯವರೆಲ್ಲ ಕಾಶ್ಮೀರಕ್ಕೆಲ್ಲ ಹೋಗುವಾಗ ನಾನು ಸಹ ಅಂದ್ಕೊಳ್ಳೋದು, ನಾನು ಯಾವಾಗಪ್ಪ ಹೋಗುದು ಅಂತ. ಇವಾಗ ಆಗ್ತದೆ, ಎಲ್ಲಿ ಸಹ ಹೋಗುದು ಬೇಡ, ನಮ್ಮ ಊರಲ್ಲೇ ಇರುವ ಅಂತ, ಸತ್ರೆ ಊರಲ್ಲೇ ಸಾಯುವ ಅಂತ, ಎಲ್ಲೆಲ್ಲಿ ಹೋಗಿ ಸಾಯುದು ಯಾಕೆ ಅಂತಲ್ವಾ. ಮತ್ತೆ ಯಾರು ಎಕ್ಸ್ಪೆಕ್ಟ್ ಮಾಡಿರುದಿಲ್ಲ ಅಲ್ಲ ಅಲ್ಲಿ ಅಲ್ಲಿ ಅಲ್ಲಿಗೆಲ್ಲ ಹೋಗಿ ಹೀಗೆಲ್ಲ ಆಗ್ತದೆ ಅಂತ. ನಾನು ಕುಕ್ಕರ್ ಇಟ್ಟಿದ್ದೇನೆ, ಅನ್ನ ಅನ್ನ ಇಟ್ಟಿದ್ದೇನೆ. ಹಾಗೆ ಸಾವು ನೋಡಿ ಯಾವ ರೀತಿ ಎಲ್ಲಿಂದ ಬರ್ತದೆ ಅಂತ ಊಹೆ ಕೂಡ ಮಾಡ್ಲಿಕ್ಕೆ ಆಗುದಿಲ್ಲ. ಅದು ನಾವು ಎಲ್ಲಿದ್ರು ಕೂಡ ನಾವು ಸಾಯುವ ಒಂದು ಟೈಮ್ ಆಗುವ ಸಾಯ್ತದೆ, ಆದ್ರೆ ಈ ರೀತಿ ಸಾಯ್ಬಾರ್ದಲ್ವಾ, ತುಂಬಾ ಬೇಸರ ಅದು. ಆ ತುಂಬಾ ಬೇಸರ ಆಯ್ತು ನೋಡಿ. ಅದೇ ಅವರ ಕಣ್ಣೆದುರೇ ಅವರ ಗಂಡಂದಿರ ಜೀವ ಹೋಗುವಾಗ ಎಷ್ಟೊಂಥರ ಬೇಸರ ಆಗಿರ್ಬೋದಲ್ಲ, ಅದು ಅವರಿಗೆ ಮಾತ್ರ ಗೊತ್ತು. ನಮ್ಗೆ ನೋಡುವಾಗ ಆ ನಮ್ಗೆ ನೋಡುವಾಗಲೇ ಇಲ್ಲಿಂದ ಅಯ್ಯೋ ಅಂತ ಅನಿಸುವಾಗ ಅಲ್ಲಿ ಇದ್ದವರ ಸ್ಥಿತಿ ಹೇಗಿರ್ಬೋದಲ್ವಾ, ತುಂಬಾ ಒಂಥರ ಬೇಸರದ ವಿಷಯ. ಹಾಗೆ ಮಾಡಬಾರ್ದು ಅಲ್ವಾ. ಆ ಅದು ಕೂಡ ಹಿಂದೂ ಅಂತ ಹೇಳುವ ಕಾರಣಕ್ಕೆ ಹಾಗೆ ಮಾಡಿದ್ರು ಅಂತ ಹೇಳುವಾಗ ತುಂಬಾ ಬೇಸರ ಅಲ್ವಾ. ಆ ಮನುಷ್ಯರು ಅಂತ ಒಂದು ಪರಿಗಣನೆ ಕೊಡ್ಬೇಕಲ್ವಾ, ಹಿಂದೂ ಮುಸ್ಲಿಂ ಆದ್ರೆ ಏನಲ್ವಾ, ಆ ಮನುಷ್ಯ ಅಂತ ಒಂದು ವ್ಯಕ್ತಿಗೆ ಪರಿಗಣನೆ ಯಾವಾಗ್ಲೂ ಕೊಡ್ಬೇಕು. ಮನುಷ್ಯರೇ ಮನುಷ್ಯರನ್ನು ಕೊಲ್ಲುದು ಅಂತ ಹೇಳುವಾಗ ಏನೋ ಒಂಥರ ಹಿಂಸೆ ಆಗುದು ನಮ್ಗೆ. ಆ ಹೇಗೆ ಮನಸ್ಸು ಬರ್ತದೆ ಅಂತ, ಒಂದು ಮನುಷ್ಯ ಇನ್ನೊಂದು ಮನುಷ್ಯನನ್ನು ಕೊಲ್ಲುದು ಅಂತ.
ಸೊ ಹಾಗೆ ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ತುಂಬಾನೇ ಬೆವರ್ತಾ ಇದೆ. ನಿನ್ನೆ ಮಳೆ ಬಂತಲ್ಲ, ಮಳೆ ಬಂದ ನೆಕ್ಸ್ಟ್ ಡೇ ಹೀಗೆಯಾ ತುಂಬ ಬೆವರುದು. ಆ, ಇವತ್ತು ಕೂಡ ಹೇಳಲಿಕ್ಕಾಗುದಿಲ್ಲ, ಸಂಜೆ ಆಗುವಾಗ ಮಳೆ ಬರುದು. ಆ, ಕೆಲವರಿಗೆಲ್ಲ ತುಂಬ ಪ್ರಾಬ್ಲಮ್ ಆಗ್ಬೋದು ಇವಾಗ ಮಳೆ ಬಂದ್ರೆ. ಇವಾಗ ಫಂಕ್ಷನ್ಸ್ ಎಲ್ಲ ಜಾಸ್ತಿ ಅಲ್ಲ, ಜಾಸ್ತಿ ಫಂಕ್ಷನ್ ಎಲ್ಲರೂ ಏಪ್ರಿಲ್ ಮೇ ಅಲ್ಲೇ ಇಡುದು. ಯಾಕೆಂತ ಹೇಳಿದ್ರೆ ಆ ರಜೆ ಟೈಮ್ ಅಲ್ವಾ ಮಕ್ಕಳಿಗೆ ಅಲ್ವಾ, ಹಾಗಾಗಿ ಏಪ್ರಿಲ್ ಮೇ ಅಲ್ಲೆಲ್ಲ ಈ ಟೈಮಲ್ಲಿ ಮಳೆ ಬರುವಾಗ ತೊಂದರೆ ಕೂಡ ಆಗ್ತದೆ. ನಮಗೆ ಒಮ್ಮೆ ಖುಷಿ ಆಗ್ತದೆ, ಆ, ತಂಪಾಗ್ತದೆ ಅಂತ, ಆದ್ರೆ ಹೆಚ್ಚಿನವರಿಗೆ ಪ್ರಾಬ್ಲಮ್ ಆಗ್ತದೆ. ಹಾಗೆ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.